ನಿನ್ನ ಅದು ಕೆರೆ ಕಟ್ಸಿದ್ವಲ್ಲ ನಾವು ನಮ್ಮೂರಿಗೆ ಒಳ್ಳೇದಾಗಲಿ ಅಂತ, ಅದಿದ್ರ ನಮಗ ಉಲ್ಟಾ ಹೊಡೆದ್ಬಿಡ್ತು ನೋಡು.
ಹೌದೌದು. ಹೆಂಗಾತ್ರಿ ಗೌಡ್ರಿ?
ಅದು ನಾವು ಕೆರೆ ಕಟ್ಸಿದ್ವಲ್ಲ, ಈಗ ನಮ್ಮ ನಾಲ್ಕು ಜನ ಸ್ವಸ್ಥರು ಇದಾರಲ್ಲ, ಅವ್ರದ್ರಾಗ ಒಬ್ಬರನ್ನ ಬಲಿ ಕೊಟ್ರೆ ನೀರು ಬೀಳ್ತಾವಂತ ಏನ್ ಮಾಡ್ತೇವೆ?
ಹೌದೌದು. ಯಪ್ಪು, ಮನ್ಯಾಗ ಸಸ್ತಾರ ಕೊಟ್ಟು ನಾವೆಲ್ಲಿಗೋ ಮಯಪ್ಪ, ಬಂಗಾರದಂಗ ನಮ್ಮ ಸಸ್ತಾರ ನಾಲ್ಕು ಮಂದಿ.
ನಾನು ಅದನ್ನೇ ಗುಳುವ ಗುಳಾಡಿದ್ನೋ, ಬೇರೆ ಏನಾನ ಪರಿಹಾರ ಐತೆ ನೋಡು ನೋಡು ಅಂತಂತ ಏಟ್ ಬಡ್ಕಂದ್ರು ಸ್ವಾಮೀಜಿ ಹೇಳಿದ್ ಒಂದೇ ಮಾತು, ನಿಮ್ಮ ಐದ್ ನಾಲ್ಕು ಜನ ಸ್ವಸ್ಥರೊಳಗೆ ಒಂದು ಬಲಿ ಕೊಟ್ರ ನೀರು ಬರ್ತಾವ, ಇಲ್ಲಂದ್ರ ಇಲ್ಲ ಅಂತಂದ್ರ. ಮದಿ ಮಾಡ್ತಂದ ಇದು ಸಾಲ ಕೊಡೋದ್ನ, ಅದಕ್ಕ ಸ್ವಲ್ಪ ಅದು
ನೀನ ಎಲ್ಲಾರು ಕೊಟ್ಟು ಅಂತ ನಾವೇನು ಮಾಡ್ಕೋಡಿ
ಮಾಳಪ್ಪ ನಮಗೇನ್ ಕಡಿಮೆ ಮಾಡ್ಯಾನ ಬಿಡ ನಿನ್ನ.
ಹಂಗಂದ್ಯಾ?
ಹ್ಮ್ ಕೊಟ್ಟಿದ್ ಕೊಟ್ರ ಆಯ್ತು, ಮಾಳಪ್ಪ ಕೊಟ್ಟಿದ್ದು ಅವರಿಗೆ ಕೊಟ್ರ ಆಯ್ತು.
ನಮಸ್ಕಾರ ಗೌಡ ಗೌಡ್ಸನಿಗೆ.
ನಮಸ್ಕಾರ ನಮಸ್ಕಾರ. ನೀನ್ ಯಾಕೆ ಬಂದಿವ ದುರ್ಗವ್ವ?
ನಮ್ ಗಂಡ ಕುಡುಕದನ್ರಿ, ದವಸ ಧಾನ್ಯ ಕೊಡ್ಬೇಕಾಗಿತ್ರಿ.
ನಿನ್ ಗಂಡಗ್ ರಗಡ್ ಹೇಳಿ ನಾವ ಕುಡಿಯೋದ ಬಿಡವಲ್ಲ, ಏನ್ ಮಾಡ್ತಿ ಮತ್ತೆ?
ನಾನು ಆಟ ಹೇಳ್ನರಿ ಕೇಳವ.
ಇರ್ಲಿಲ್ಲ ತಗೋ ಮತ್ತೆ ಉಣಕನಿಲ್ಲ, ಉಣಕಿರ್ಲಾರಂಗ ಮಾಡಿಬಿಟ್ಟ ನಾನು.
ಹ್ಞೂನ್ರಿ.
ಸಂಗೆ, ಓ ಸಂಗೆ, ಅಯ್ಯ ಏನ್ ದವಸ ಧಾನ್ಯ ಬೇಕಂತ ಕೊಟ್ಕೊಳ್ ಸ್ವಲ್ಪ.
ಯಾಕಾಗ್ಲತ್ತ?
ಹಾ
ಗೌಡ್ಸನಾರ ಪುಣ್ಯ ಬರ್ಲ್ರಿ ನಿಮ್ಗ.
ಒಂದು ವಾರ ಕಾಲ ಕೊಟ್ಟೆ ಏನ್ ಬಾಡಿ ಕೊಟ್ಟೆ?
ಎಲ್ಲ ವಾರಕ್ಕಾತ ನೋಡ್ರಿ, ತಿಂಗಳಾತ.
ಆಯ್ತಾಯ್ತು.
ಎಲ್ಲಾರು ಕೊಟ್ಕೊಂತ ಹೋದ್ರೆ ಹೆಂಗ್ರಿ? ಹಿಂಗ್ ಮುಂದದ ನಮ್ದು ಹೆಂಗ್ ಸಂಸಾರ?
ನಮಗೇನ್ ಕಡಿಮೆ ಆಗ್ಯದ ನಿನ್ನ ಕೊಡಿ? ಮಾಳಪ್ಪ ರಘುವ್ರು ಕೊಟ್ಟನ ಆಟೆ ಉಳಿಸ್ಕೊಂಡ್ ಉಣ್ಕಂತ ಹೋದ್ರ ಸಾಕ.
ಆಯ್ತಾ ಮಾಡಮ್ ತೋರಿ.
ಇವ್ ರಾಮ ಕೂಡ ನಮಗ ರಾಮ, ಓ ರಾಮ, ರಾಮಲೇ
ನಮಸ್ಕಾರ ಗೌಡ್ರೆ.
ಎಲ್ಲಿಗೆ ಹೋಗಿದ್ಲೆ ಕೊಡಿ? ಎಷ್ಟೈತೆ ಓದಿರ್ಬೇಕು ನಿನಗ, ಏನ್ ಕತಿ?
ಇಲ್ಲೇ ಕೆಲಸ ಇದ್ದರೆ ಮಾಡಕತ್ತಿದೆ.
ಹೌದನ, ಸ್ವಲ್ಪ ಗುರುಗಳ ಮೇಲೆ ಕೆಲಸ ಐತೆ, ಹೋಗಿ ಸ್ವಾಮೀಜಿನ ಕರ್ಕೊಂಡ್ ಬರ್ತೆ.
ಆಯ್ತು.
ಇವತ್ತ ಬರ್ತೆ ನಾಳೆ ಬರ್ತೆ? ಇವತ್ ಹಾ ಹೋಗಿ ಜಲ್ದಿ ಬಾ.
ಇವತ್ತೇ ಬರ್ತೇನೆ. ನರ್ಸಿಂಹ ಸ್ವಾಮೀಜಿಗಳೇ,
ನಮಸ್ಕಾರಪ್ಪ, ಏನ್ ಹೇಳು?
ನಮ್ಮ ಊರು ಗೌಡ್ರ ಕರೆಯಕತ್ತಿದ್ರೆ ಬರ್ರಿ.
ಹಾ, ಒಂದ್ ಸ್ವಲ್ಪ ಪೂಜೆ ಐತೆ, ಪೂಜೆ ಮುಗ್ಸ್ಕೊಂಡ್ ಬರ್ತೀನಿ ಅಂತ ಹೋಗು.
ಆಯ್ತಾರೆ.
ಬಂದೆ ಯಾರಮ್ಮ? ಎಲ್ಲಿ ಸ್ವಾಮೀಜಿ ಬರಲ್ಲ? ಹಾ ಸರಿ ಬಾ.
ಹಾ, ನಮಸ್ಕಾರ ಗೌಡ್ರ.
ಹಾ ನಮಸ್ಕಾರ ನಮಸ್ಕಾರ ಗುರುಗಳು, ಕುಂದ್ರಿ ಕುಂದ್ರಿ ಗುರುಗಳು ಇಲ್ಲಿ.
ಯಾಕಾಗಲ್ಲ ತೋರಿ.
ಹ್ಮ್ ಸಂಗಿ, ಓ ಸಂಗಿ, ಬಾರ ನೀನು ಇಲ್ಲಿ ಹೋಗ.
ಏರಿ ತೋರಿ ಸ್ವಾಮೀಜಿ, ಎಲ್ಲ ಅವರವ್ರ ಆರಾಮಾರಿ?
ಹಾ, ಎಲ್ಲಾರ ಆರಾಮಾರವ? ನೀನ್ ಆರಾಮದಿ ಅಲ್ಲ?
ನಾವ್ ಆರಾಮದೀವ್ರಿ, ಎಲ್ಲ ನಿಮ್ಮ ಆಶೀರ್ವಾದ.
ಸಸ್ಯಾರ ಎಲ್ಲಾರ ಆರಾಮಲ್ಲ?
ನಮ್ಮ ಸಸ್ಯರ್ನ ಆರಾಮಾರ್ರಿ. ನೀರ್ ಕೊಡ್ರಿ.
ಹಾ, ಸರಿ. ಯಾಕ ಕರ್ಸಿದ್ರಿ ಅಲ್ರಿ ಗೌಡ ಗೌಡ್ರ?
ಅದಕ್ಕಿಲ್ಲಪ್ಪ, ಈಗ ನಮ್ಮೂರಿಗೆ ನೀರಿನ ಪ್ರಾಬ್ಲಮ್ ಇತ್ತಲ್ಲ, ಅದಕ್ಕಾಗಿ ಒಂದು ಕೆರೆ ಕಟ್ಸಿದೀವಿ ನಾವು.
ಹ್ಞೂ ರೀ.
ಆ ಕೆರೆಗೆ ನೀರ ಬಿದ್ದಿಲ್ಲ, ಅದಕ್ಕ ಸಮಸ್ಯೆ ಈ ಪರಿಹಾರ ಏನಾನ ಹುಡುಕಿ ಕೊಡ್ತೀರಾ ಅಂತ ಕರ್ಸಿದ್ನಿ ನಿಮ್ಮನ್ನ.
ಹ್ಞೂ ರೀ. ಹೌದ್ರಿ.
ಹಾ
ಹಾಗೇರಿ, ನೋಡ್ತೀನಿ, ಪಂಚಾಂಗ ನೋಡ್ತೀನಿ ರೀ.
ಹಾ, ನೋಡು ನೋಡು, ಚಂದಾಗೆ ನೋಡು,
ಆಯ್ತು, ಸರಿ ಸರಿ.
ಹಿಂದಕ್ಕ ಮುಂದಕ್ಕ ತಿರುಗಿ ನೋಡು.
ದೆವ್ವಲ್ಲ ಭೂತಲ್ಲ, ದೇವರಲ್ಲ ದಿಂಡ್ರಲ್ಲ,
ಮತ್ತೆ ನವಂಬರ್ ಇದೇನು ಕಿರಿಕಿರಿ
ನಿಮ್ಗೆ ಹೆಂಗ್ ಹೇಳ್ಬೇಕಂತ ತಿಳಿಯಲ್ದ ನಂಗ.
ಹಂಗ ಹಿಂಗ ಏನಿಲ್ಲ, ಏನಿದ್ರೆ ಕತ್ತರಿಸಿ ಹೇಳ್ಬಿಡು.
ನಿಮ್ಮ ನಿಮ್ಮ ಮನೆ ನಾಲ್ಕು ಮಂದಿ ಸಸ್ಯರಾಗ ಕೆರೆ ಒಂದು ಆರ ಕೇಳಕೂತೈತಿ.
ಹಾ, ಏನ
ಆರ ಕೇಳಕೂತೈತ್ರಿ ನಿಮ್ ನಾಲ್ಕು ಮಂದಿ ಸಸ್ಯದಾಗ ಒಬ್ಬರನ್ನ.
ನಮ್ಮ ಸ್ವಸ್ಥರ್ರಿ ಬಂಗಾರದಂಗ ಇದ್ರಲ್ರಿ ಮಾರ.
ಹ್ಞೂ ರೀ.
ಹೌದಾ? ಮತ್ತೆ ಇದಕ್ಕೆ ಇನ್ನೊಂದ್ಸತಿ ಏನಾನ ಪರಿಹಾರ ಅದ ನೋಡ್ರಿ. ಆ ಕೌಡಿ ಯಾಕೋ ಮರ, ಕೌಡಿ ತಂದು ಅಲ್ಲೇ ಇಟ್ಟಿದಲ್ಲ, ಆಯ್ತು ನೋಡು ಒಂದ್ ಜರ. ನಾನು ಸ್ವಸ್ಥರ ಮೇಲೆ ಬಂದ್ಬಿಟ್ಟೆ.
ಪರಿಹಾರ ಏನಿಲ್ರಿ, ಅದೊಂದೇ ಪರಿಹಾರ.
ಅಯ್ಯಪ್ಪೋ, ಏನ್ ಮಾಡ್ದಪ್ಪ, ನಾ ಚಂದ ಇದ್ದ ನಾನು ಐಸ್ ಐದು ಜನ ಸ್ವಸ್ಥರ ಏನ್ ಮಾಡ್ತೆ?
ಈ ಬರೋ ವಾರನಾಗ ಎಲ್ಲ ಮುಗಿಸ್ಕೊಂಡು ಪೂಜೆ ಗೀಜೆ ಮುಗಿಸ್ಬೇಕು ನೋಡ್ರಿ.
ಹೌದನ?
ಹ್ಞೂ ರೀ.
ಸಂಗಿ, ಓ ಸಂಗಿ, ಈಕಿಗೊಂದು ಕಿವಿನೇ ಹೋಗ್ಯಾವ ಆಕಿ. ಒದರಿ ಒದರಿ ಸಾಯ್ಬೇಕು ನಾನು.
ಅದ ತೋರಿ ಗುರುಗಳು, ಚಾ ಕೊಡ್ರಿ.
ಹಾ ಸರ್.
ತೋರಿ.
ಆಯ್ತ್ರಿ ಗೌಡ್ರಿ, ನಾ ಹೋಗಿ ಬರ್ತೇನ್ರಿ. ಏನಾರ ನಮ್ದು ಖರ್ಚು ಗಿರ್ಚು ನೋಡ್ಕೊಂಡ್ರ.
ನಡೀತೀರಿ ಗುರುಗಳ, ನಡ್ರಿ, ಹುಷಾರ್ರಿ ಗುರುಗಳು.
ಹ್ಞೂ ರೀ.
ಹಾ, ಏನ್ ಮಾಡಪ್ಪ, ನಮ್ಮೂರಿಗೆ ಒಂದು ಕೆರೆ ಕಟ್ಸಿದ್ವಿ, ನನಗ ಹಿಂಗ ಆಗ್ಬೇಕು, ಏನ್ ಮಾಡುತ್ತೆ?
ಶಿವ ಶಿವ. ಏನಂದ್ರಿ ಗುರುಗಳು ಬಂದಿದ್ರಲ್ಲ, ಕೆರೆ ಬಗ್ಗೆ ಏನಂದ್ರಿ?
ಅವ್ರೇನಂತಾರ, ನಿನ್ನ ಅದು ಕೆರೆ ಕಟ್ಸಿದ್ವಲ್ಲ ನಾವು, ನಮ್ಮೂರಿಗೆ ಒಳ್ಳೇದಾಗಲಿ ಅಂತ, ಅದಿದ್ರ ನಮಗ ಉಲ್ಟಾ ಹೊಡೆದ್ಬಿಡ್ತು ನೋಡು.
ಹೌದೌದು. ಹೆಂಗಾತ್ರಿ ಗೌಡ್ರಿ?
ಅದು ನಾವು ಕೆರೆ ಕಟ್ಸಿದ್ವಲ್ಲ, ಈಗ ನಮ್ಮ ನಾಲ್ಕು ಜನ ಸ್ವಸ್ಥರು ಇದಾರಲ್ಲ, ಅವ್ರದ್ರಾಗ ಒಬ್ಬರನ್ನ ಬಲಿ ಕೊಟ್ರೆ ನೀರು ಬೀಳ್ತಾವಂತ, ಏನ್ ಮಾಡುತ್ತೆ?
ಹೌದೌದು. ಯಪ್ಪು, ಮನ್ಯಾಗ ಸಸ್ತಾರ ಕೊಟ್ಟು ನಾವೆಲ್ಲಿಗೋ ಮಯಪ್ಪ ಬಂಗಾರದ ನಮ್ಮ ಸಸ್ಯರ ನಾಲ್ಕು ಮಂದಿ.
ನಾನು ಅದನ್ನೇ ಗುಳ ಗುಳಾಡಿದ್ನು, ಬೇರೆ ಏನಾನ ಪರಿಹಾರ ಐತೆ ನೋಡು ನೋಡು ಅಂತಂತ ಏಟ್ ಬಡ್ಕಂದ್ರು ಸ್ವಾಮೀಜಿ ಹೇಳಿದ್ ಒಂದೇ ಮಾತು, ನಿಮ್ಮ ಐದ್ ನಾಲ್ಕು ಜನ ಸ್ವಚ್ಛರೊಳಗೆ ಒಂದು ಬಲಿ ಕೊಟ್ರ ನೀರು ಬರ್ತಾವ, ಇಲ್ಲಂದ್ರ ಇಲ್ಲ ಅಂತಂದ್ರ.
ಆಯ್ತು ತಗೋರಿ, ಊರಿಗೆ ಚಲೋ ಆಗ್ತದಂದ್ರೆ ಕೊಡಮ್ರ ಒಬ್ಬಾಕ ಆದ್ರ ಹೋಲಿ.
ಹಂಗಂದ್ ಎಂತ ದೊಡ್ಡ ಮನಸ್ಸು ಮಾಡಿದೆ ನೀನು?
ನೋಡ್ರಿ ಮತ್ತೆ ಏನ್ ಮಾಡ್ತೀವಿ, ಮತ್ತೆ ಊರಿಗೆ ಒಳ್ಳೇದಾತಂದ್ರ ಕೊಟ್ರು ಕೊಡಮ್ ಮತ್ತೆ.
ಹೌದಾ? ನಾ ಈ ಮತ್ತೆ ಹಿರಿಸಸಿನ ಕೊಡಮ್ಮನ?
ಏ ಬ್ಯಾಡ್ರಿ, ಹಿರಿ ಸಸಿ ಇರ್ತನಕ್ ಬೇಕು, ಹಿರಿ ಸಸಿ ಕೊಟ್ಟು ಏನ್ ಮಾಡ್ತೀವಿ?
ಅಲೋ ಬಿದ್ದು ಚುಟ್ಟಿ ನನಗೆ ಕೊಡ್ಬೇಕಂತ ಮಾಡಿದೆ. ನಿನ್ನಂತ ಎಷ್ಟು ನಂಬಿದ್ದಲ್ಲ, ನಮ್ಮ ಅತ್ತಿನ ಎಷ್ಟು ಕಟ್ ಮಾಡಿದ್ದೆ. ತಿಂದು ತಿಂದು ರೊಟ್ಟಿ ಮಾಡ್ದಾಗ ನನ್ನ ಕೈ ಕೈ ಎಲ್ಲ ಸೌದಾಗ್ಯ ತಿಂದು ಗಣಪು ರೊಟ್ಟಿ ಬಿಟ್ಟಂಗ್ ಬಿಟ್ಟ ನೋಡ್ ನಾನು ಆಟೆ.
ಮತ್ತೆ ಹಿರಿಸಸಿನ ಬ್ಯಾಡ ಅಂದ್ರ ನಡಬ್ರಕ್ರನ್ನ
ಅವ್ರನ್ನು ಬ್ಯಾಡ್ರಿ.
ನಡ್ಬೇಕ್ನಾರ ಬೇಡ.
ನಾವ್ ಹೆಂಗಾರ ಉಳ್ಕ ಹೆಂಗ ಉಳ್ಕೊಂಡು ಓಯವ್ವ.
ಹ್ಮ್. ಮತ್ತೆ ಹಿರೇಕಿನೂ ಬ್ಯಾಡ ಅಂತಿ, ನಡಿನಾರನು ಬ್ಯಾಡ ಅಂತಿ, ಉಳ್ದೈಕಿ ಒಬ್ಬಾಕಿನ ನಮ್ಮ ಬ- ಭಾಗೀರಥಿ ಆಕಿನ ಕೊಡಮಂದೆ.
ಆಕಿನೇ ಕೊಡಮ್ರಿ, ಗಂಡ ಅದಾವ ದೇಶ ಕಾಯಕ್ ಹೋಗ್ಯಾನ, ಬಂದಾಗ ಏನಾದ್ರು ಹೇಳಮ್ಮ. ಮತ್ತೆ ಊರಿಗೆ ಒಳ್ಳೇದಾಗ್ತದಂದ ಮತ್ತೆ ಆಕಿ ಏನು ಕೊಟ್ರು ಚಲೋನೆ ಕಾಣುತ್ತ.
ಹೌದೌದು ಬಿಡು, ನಮಗೆ ಮೊದ್ಲ ಕೊಟ್ಟ ಮಂತಾನ ಮತ್ತೆ ಆಕಿನ ಕೊಡಮ್ಮ.
ಹೌದು, ಯಾಕಲ್ಲ ಗಂಡಗೆ ಏನಾದ್ರು ಹೇಳಮ್ಮ, ಆಕಿಗೇನೆ ಕೊಡಮ್ಮ.
ಗುರು ಗುರುಗಳನ್ನ ಕೇಳಿನಿ, ಆ, ಈ ವಾರದ ನಟಿಗೆ ಪೂಜೆ ಮಾಡ್ರಪ್ಪ, ಚಲೋ ದಿನಗಳಾವ ಅಂತಂದಾರ.
ಹ್ಞೂ ಹ್ಞೂ
ಸ್ವಲ್ಪ ಅವ್ರಿಗೆ ಹೇಳ್ಬಿಡು, ರೆಡಿ ಆಗಂತ ಜಲ್ದಿ ಹೋಗಂಬ್ರಿ.
ಯಾಕ ನಿನ್ನ ಮಾತು ಮೀರ್ತೇನೇನ್ರಿ ನಾನು?
ಮೀರಲ್ಲ ನಾನು ಅದಿದೆ.
ಅತ್ತೇರ ಅತ್ತೇರ,
ಬಾರೋ ಆ ಸಸಿ ಬಾ.
ನನ್ನ ತವ್ರ ಊರಿಗೆ ಬರ್ತನತ್ತಿ.
ಮಳೆ ಹತ್ತದ ಹತ್ತಿ ಬಿಡ್ಸಕ್ ಒಂದ್ ಆಳ್ ಸಿಗಲ್ಲ. ಈಗ ಮೊನ್ನೆರ ಹೋಗಿ ಬಂದು ಯಾಕೆ ಹೋಯ್ತ ಅಯ್ಯವ್ವ?
ಇಲ್ಲ ಅತ್ತಿ, ನನ್ನ ತಂದೆ ತಾಯಿ ನೆನಪಾಗ್ಯಾರ, ನಾ ಹೋಗಿ ಬರ್ತೀನಿ.
ನಮ್ಮ ಮಾವ ನಿಮ್ಮ ಮಾವ ಬೈತಾನೋ, ನಿಮ್ಮ ಮಾವನ ಕೇಳುವ ಆದ್ರ ಹೋಗ.
ಮಾರ ಮಾರ,
ಏ ಹೇಳುವ ಭಾಗೀರಥಿ, ಯಾಕೆ ಬಂದ್ಯಲ್ಲ?
ನನ್ನ ತವ್ರ ಊರಿಗೆ ಹೋಗಿ ಬರ್ತೀನಿ ಮಾರ.
ಈಗ ತವ್ರ ಮನೆಗೆ ಹೋತು ನಾನು ಅಲ್ಲಿ ಎಲ್ಲ ಹೊಲ್ದಾಗ ಹತ್ತಿ ಮಳೆಗೆ ಸಿಕ್ಕಿ ಎಲ್ಲ ಗೊಬ್ಬರದವ ಹತ್ತಿ ಬಿಡಿಸ್ಬೇಕಂತ ನಾವ್ ಅಂತೀವಿ, ತವ್ರ ಮನೆಗೆ ಹೋತೇನೀಗ?
ಇಲ್ರಿ, ನನ್ನ ತಂದೆ ತಾಯಿ ನೆನಪಾಗ್ಯಾರ, ನಾ ಹೋಗ್ತೀನಿ.
ಐನೂರು ಕೊಟ್ರು ಕೂಲಿಯರ್ ಸಿಗಕ್ ತಯಾರಿಲ್ಲ. ಹಿಂಗ ಹಿಂಗ ಇದು ನಾನು ಈಗಿದ್ರ ನೀನ್ ಈಗ ತವ್ರ ಮನೆಗೆ ಹೋಗಿ ಏನ್ ಮಾಡ್ತಿದ್ದೆ?
ಇಲ್ರಿ, ನನ್ನ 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 ನೆನಪು ಭಾಳ ಆಗ್ತದ್ರಿ, ನಾ ಹೋಗ್ತೀನಿ.
ಆಯ್ತಾಯ್ತಾ, ನೀನು ತಲೆ ಬಾದಂಗ ಆಗ್ಯದ, ಹೋಗಿ ಬರಕಂತೆ. ತಗ ಆಧಾರ್ ಕಾರ್ಡ್ ಐತೆ, ಫ್ರೀ ಆಧಾರ್ ಕಾರ್ಡ್ ಅದಲ್ಲ, ರೊಕ್ಕ ಎದಕ್ ಬೇಕು?
ಮತ್ತು ನಮ್ಮ ಅಪ್ಪ ನಮ್ಮ ಅವ್ವ ಏನು ಬಜ್ಜಿ ಗಿಜ್ಜಿ ತೊಗೊಂಡ್ ಬ್ಯಾಡ ಏನ್ರಿ ಮಾವ್ರ?
ಹ್ಮ್, ಹೌದೌದು, ತಗ ತಗೊಂಡೋಗಿ ಮತ್ತೆ ಏನ್ ಮಾಡತ್ತೆ?
ಯಾವಾರ ಯಾವ
ಬಾರ್ವಾ ಮಗಳ, ಯಾವಾಗ ಬಂದಿ? ಆರಾಮದಿಲ್ಲವ?
ಆರಾಮದ್ ನೋಡವ, ನೀನು?
ನಾನು ಆರಾಮಂದೇವ. ನಿಮ್ಮ ಯಜಮಾನ, ನಿಮ್ಮ ಮಾವರು, ಅತ್ತೆಯರು ಎಲ್ಲಾರು ಆರಾಮಾರಿಲ್ಲವ ಮಗಳ?
ಎಲ್ಲಾರು ಆರಾಮದಾರವ. ನಮ್ಮ ಯಜಮಾನ, ನಮ್ಮ ಮಾವ, ನಮ್ಮ ಅತ್ತೆ ಎಲ್ಲಾರು ಆರಾಮದಾರ.
ಯಾಕ ಮಗಳ ಮಾರಿನ ಸಣ್ಣದಾಗ್ಯದಲ್ಲ?
ಇಲ್ಲ ನಮ್ಮ.
ನಮ್ಮ ಅತ್ತಿ ಮಾವ ಬ್ಯಾರಿ ಕೊಡ್ತಾರಂತೇವ, ಅದಕ್ಕ.
ಇಂಥದಕ್ಕೆ ಯಾಕೆ ಅಂದತೆ ಮಗಳ ನೀನು? ನನ್ನ ಬೆಳ್ಳಿ ಅವ, ಬಂಗಾರ ಅವ, ನನ್ನ ಬೆಂಡೋಲಿ ಅವ, ಬೋರ್ ಮಾಡವ ಎಲ್ಲ ಸಹ ನೀನು. ಆ ಮಗಳ ಯಾಕೆ ಎದೆ ಹೊಡಿತೀನಿ ನೀನು?
ನೀನು ಬಂಗಾರ ಬೆಳ್ಳಿ ತಗೊಂಡು ಒಲೆಗಾಕ ಯಪ್ಪರ.
ಬಾರೋ ಮಗಳ, ಯಾವಾಗ ಬಂದು? ಈಗ ಬಂದೆ?
ಏನೇ ಬಂದ್ ನೋಡಪ್ಪ.
ಬಾ, ಆರಾಮದಿರ ಎಲ್ಲ? ನಿಮ್ಮ ಅತ್ತಿ ಮಾವ ನಿಮ್ಮ ಗಂಡ ಎಲ್ಲ ಆರಾಮರಲ್ಲ?
ಎಲ್ಲಾರು ಆರಾಮದಾರ, ನಮ್ಮ ಅತ್ತಿ ನಮ್ಮ ಮಾವ ಎಲ್ಲಾರು ಆರಾಮದಾರ.
ಯಾಕ ಮೂವತ್ತಿನ ಸಣ್ಣಾಗ್ಯದಲ್ಲವ?
ನಮ್ಮ ಅತ್ತಿ ನಮ್ಮ ಮಾವ ಬ್ಯಾರೆ ಕೊಡ್ತಾರಂತಪ್ಪ, ಅದಕ್ಕೆ.
ಯಾರು ಕೊಡ್ರಿ, ನೀ ಯಾಕೆ ಹಚ್ಬಿಡು? ಹಳ್ಳಿಯಿಂದ ಕಾಮಿಡಿ ತಗ ಹೊಲ ಅದ, ಅರ್ಧ ಹೊಲ ನಿನಗೆ ಹಚ್ಬಿಡು ನೋಡು ಮಗ.
ಹುಣಸಿಗಿಡಿತ ಕಾಮಿಡಿ ತಾಕ ಹೊಲ ಅದಲ್ಲ, ಅದು ತಿಂತಿನ ಒಳಗೆ ಒಯ್ದ ಹಾಕೋಗ.
ಹ್ಞೂ. ಓ ಇವನು ಏನಂದ್ರ ಮಗಳು ಬಂದಿವಲ್ಲ?
ತಂಗಿ ಮಗಳು ತಂಗಿ ಮಗಳ ಅಂತ ತಂಗಿ ಮಗ ಕೊಟ್ಟಿದ್ದೆ, ಹೋಗಿ ನೋಡ ಮಗಳು ಮತ್ತಿನ ಸಣ್ಣದ ಅದ. ಈಗ ತ- ಲಗ್ನ ಆಗಿ ಮೂರು ತಿಂಗಳಾಗಿಲ್ಲ, ಬ್ಯಾರೆ ಕೊಟ್ಟವಂತ ಅವ ಎಂತವ?
ಇರ್ಲಿ ಇರ್ಲಿ ಮತ್ತೆ, ಏನಾಗಲ್ಲ ಮತ್ತೆ. ತವ್ರ ಮನೆ ಕಳ್ಳಿ ಇಡ್ಬೇಕಂತ ಮಾಡಿ ನಾನು.
ಏನ್ ತವ್ರ ಮನೆ ಕಳ್ಳ ಹಿಡಿತಿ ಹೋಗ ನೀನ.
ಸಾವಿರ ವರ್ಷದ ಸಾವು ತಪ್ಪಲ್ಲ ಅಂತ, ನೂರು ವರ್ಷದ ಬೇರೆ ಆಗ ತಪ್ಪಲ್ಲ ಅಂತ ಇರ್ಲಿ ಮತ್ತೆ.
ಯಕ್ಕ.
ಬಾ ತಂಗಿ ಬಾ, ಬಾಳ ದಿನಕ್ಕೆ ಬಂದಿ.
ಏನಿಲ್ಲ ಅಕ್ಕ, ಒಂದು ನಮ್ಮ
ಏ ಸಸ್ತೀರ ಸೆರ್ಗ್ ಹಾಕಿರ ಮಕ್ಕಳು?
ನಮ್ಮ ಅತ್ತಿ ನಮ್ಮ ಮಾವ ಬ್ಯಾರಿ ಕೊಡ್ತಾರಂತ ಅಕ್ಕ.
ಹೌದಾ ತಂಗಿ? ನಮ್ಮ ಮಕ್ಕಳು ಅದ ತಗೋ ತಂಗಿ.
ಆ- ಆಯ್ತ ಆಯ್ತಕ್ಕ.
ಏ ಸಸ್ತೀರ, ಕಂಡ ಮಂದಿ ಕುಡಿಯದ ಸೆರ್ಗ್ ಹಾಕಿರ ಯಾರು?
ಬಾ ಗೆಳತಿ, ಬಾ, ಬಾಳ ದಿನಕ್ ಬಂದಿ.
ಏನ್ ಆರಾಮದ ಯಾಕೆ ಗೆಳತಿ?
ಆರಾಮಾಗಿ ಆರಾಮ. ಯಾಕೆ ಮೂವತ್ತಿನ ಸಪ್ಪಗಾಗ್ಯದಲ್ಲ?
ಏನಿಲ್ಲ ಅತ್ತಿ, ಆರಾಮದಿ. ನೀ ಆರಾಮದ ಯಾಕೆ ಗೆಳತಿ?
ಆರಾಮಾಯ್ತವ. ಯಾಕೆ ಹೇಳಂತ ನನ್ ಮೂವತ್ತಿ ಬಾಳ ಸಪ್ಪಗೆ ಅಂದ ಯಾಕ?
ಹೌದು ಗೆಳತಿ, ನಮ್ಮ ಅತ್ತೆ ನಮ್ಮ ಊರಿಗೋಸ್ಕರ ಒಂದ್ ಕೆರೆ ಕಟ್ಸ್ಯಾರಂತ, ಕೆರೆಯಾಗ ಹಾಕ್ತಾರಂತ ನನ್ನ, ಅದಕ್ಕ.
ಕೆರೆ ಹಾಕ್ತಾರಂತ.
ಹ್ಞೂನತ್ತೆ.
ಊರಿಗೆ ಒಳ್ಳೇದಾತಂದ್ರ ಏನಾಗಲ್ಲವ ಗೆಳತಿ, ಋಣ ಇದ್ದಷ್ಟೇ ಜೀವನ. ಊರಿಗೆ ಆತ ಊರಿಗೆ ಒಳ್ಳೇದಾತಂದ್ರ ಏನ್ ಮಾಡಕ್ಕಾಗಲ್ಲ ಗೆಳತಿ, ಋಣದಷ್ಟೇ ಜೀವನ. ಆಯ್ತು, ಹೆಣ್ಮಕ್ಳ ಜೀವನನೇ ಎಷ್ಟು. ಆಯ್ತು, ಹೋಗಿ ಬಾ ಗೆಳತಿ.
ಆಯ್ತು ಗೆಳತಿ. ಅತ್ತಾರ ಅತ್ತಾರ ಅತ್ತಿ ಅತ್ತಾರ.
ಬರಿವಾ ಬಾ, ಯಾವಾಗ ಬಂದಿವಾ ಬಾಬು?
ಇನ್ನ ಈಗ ಎಂಟರ ಬಸ್ಸಿಗೆ ಬಂದೆ ಅತ್ತೆ.
ಯಾಕೆ ಅಂತಟ್ಲೆ ಬಂದು ಬಾಯವ, ಲೇಬರ್ ಕರ್ಕೊಂಡು ಹೋಗ್ತೈತಿ ಬಾಯವ.
ಆಯ್ತತ್ತೆ.
ಹಲೋ.
ತಂಗಿ, ಓ ತಂಗಿ, ಎಲ್ಲೇನ್ ತಾಂಬರ ಅಲ್ಲ ಚುಟ್ಟು ಚುಟ್ಟು ಅನ್ನಕುಂತ ಯಾಕ ತಿನ್ನ ಮಂಜಾರ?
ಹೋರಿ ಹೋರಿ. ಆಗ್ತಾರ್ರಿ.
ಆ.
ಮತ್ತೆ ನಾನು ಹೇಳಿದ್ನಲ್ಲ ಮರ್ತಾನೆ ವಿಷಯ ಅದ.
ಏ ನಾವು ಸಾಯತನ್ ಜೋಡಿ ಇಲ್ಲಿರಮ್ರಿ.
ಅವ್ವ.
ಹ್ಮ್
ಮತ್ತೆ ಅದು ಕೆರೆ ಪೂಜೆ ಹೇಳಿದಿವಲ್ಲ ಇವತ್ತು ನಾವು ಹೇಳ್ಬಿಡು, ಎಲ್ಲ ರೆಡಿಯಾಗಿ ಹೋಗ್ಬಿಡಮ್ಮ.
ಯಾಕಾಕ ನಿನ್ ಮಾತು ಮೀರ್ತ ನಂದು ಹೇಳ್ತೀನಿ ಸಸ್ತಿ.
ಏ ಇರಲ್ಲ ಅವು ನಾನು.
ಯವ್ವ ಮಳವ ಒಂತಡ್ಲೆ ತಯಾರಾಗ್ರ ಸ್ವಾಮೀಜಿ ಹೇಳ, ನಾವು ಒಂತಡ್ಲೆ ಮಾಡ್ರಂತ ಕೆರೆ ಪೂಜೆ ಊರಿಗೆ ಒಳ್ಳೇದಾಗ್ತದಂತ ಸ್ವಲ್ಪ ತಯಾರಾಗ್ರಿ ಎಲ್ಲರಿಗೂ.
ಆತೆ ಆತೆ
ಯಾವ ರೇಣವ ಜಲ್ದಿ ತಯಾರಾಗವ.
ಆತ್ರಿ ಆತಿ.
ಯಾವ ದುರ್ಗವ, ಯಾವ ಬಾಗು,
ಆಟಾಡ್ತಾರೆ.
ಆತತ್ತೆ
ಅಲ್ಲಿ ಒಂತಡ್ಲೆ ತಯಾರಾಗ್ರ.
ಆತತ್ತೆ ತಯಾರಾಗಿ ಬಂದಿವೆ.
ಸೀರೆ ಚಲೋ ಉಟ್ಕೊಂಡ ನಾವು ನಾನು
ಸೀರೆ ಹೊಸದು ಯವ್ವ ಪೂಜೆ ಕೊಂಡ್
ಅವ್ರು ರೇಷನ್ ಸರಿಗ ಉಟ್ಕ ನಾನು ಮರ್ಯಾದೆ ಕಳೆದ್ರ ಮತ್ತೆ ಅವರು.
ಸೆರಗ್ ಹಾಕ್ಯಾರ ನಿಮ್ಮ
ಅತ್ತೆ.
ಸಂಗೆ, ಓ ಸಂಗೆ, ಸಂಗೆ, ನಿನ್ ಕಾಲ ಬಡ್ಕೊಂಡ್ ಬಡ್ಕೊಂಡ್ ಸಾಕಾತ ನನಗೆ ಕಿವನೇ ಕೇಳ್ತಾನಲ್ಲ.
ಹೋರಿ. ತೀರ್ ಮಬ್ಬಾದ ಎಷ್ಟು ದಿನ ತಿರ್ತಾವ ಮಬ್ಬಾಗ ವಯಸ್ಸಾಗ್ಯದಲ್ಲ.
ಒಂದ್ ಮಿಷನ್ ಅಂತಾರ ತಗ ನಾಳೆಗೆ ಹೋಗಿ.
ಸಸ್ಯರ ಮಕ್ಕಳು ಕಂಡು ನಾಲ್ಕು ಮಂದಿ ಸಸ್ಯರ ಕಂಡಿನಿ, ಮೊಮ್ಮಕ್ಕಳು ಕಂಡಿನಿ, ಎಷ್ಟು ದಿನ ಅಂತ ಕೇಳ್ತಾವ
ನಾನೇ ಹಂಗದ್ರಿ ಕುದುರೆ ಗೂಟ ಇದ್ದಂಗೆ.
ಹಂಗಾರ್ರಿ.
ಹಾ, ಮತ್ತೆ ಪೂಜೆ ಕೋಮ.
ನಡ್ರಿ ಯಾಕಲ್ಲ ತಗೊಂಡ್ರಿ.
ಹಾ.
ಏ ಆಂಡೆ ಚೀರಿ ಹುಚ್ಚದಪ್ಪ. ಲೇ ಆಂಡಿ.
ಏ ಅದು ಕಾಳ ಪೂಜೆ ಸಾಮಾನು ಏನೇನ್ ಬೇಕಂತ ಎಲ್ಲ ತಗೊಂಡ್ರೆ ಇಲ್ಲಿ ಕೇಳು.
ಹಾ ಎಲ್ಲ ತಂದಾರ. ಯಾವ ತಂದ್ರೆ ಯಾವ ಸಸ್ಯರ ನಮ್ಮ
ಮತ್ತೆ ಅಲ್ಲಿ ಹೋಗಿಂದ ಹುಡ್ಕಾಡ್ಕೊಂಡ್ ಕುಂದಿರ್ತಾರೆ ಇವರು.
ನನ್ನ ಸಸ್ತಿ ಅಂದಾರ ಬಂಗಾರ ಅಂತಾರ ಯವ್ವ.
ಯಾಕ?
ಎಲ್ಲ ಒಂದ್ ಯಾಸ ಬಿಡಲ್ಲ ಅವ್ರು, ಎಲ್ಲ ತಗೊಂಡ್ ಬರ್ತಾರ
ಹೌದು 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 ಹೌದು, ಹಂಗೆ ಯಾರು ಬಿಡು ಎಲ್ಲಾರು ಎಲ್ಲ.
ನೋಡಿ ಹಂಗಾರ. ಸರಿಗಾಕರ ನಿಮ್ಮ ಕಂಡ ಮಂದಿ ಬಂದದ.
ಈ ಸ್ವಾಮೀಜಿಗೆ ಹೇಳಿದ್ನ್ಯಾ, ಬಂದ್ರೆ ಏನ್ ಮಾಡಿದಾರ?
ಬಂದ ಬಂದಾರ ಸ್ವಾಮೀಜಿ.
ಬಂದಾರ?
ನಮ್ ಸರಿ ಅಪ್ಪ ದಣಿ ನಮ್ ಗೌಡ್ರ ಕರ್ತಾರ.
ನಾ ಬಂದಿಲ್ಲ ಸ್ವಾಮೀಜಿ. ಬರ್ರಿ ಓ ಇಲ್ಲಿ ಹಂಗೆ ಕೇ ಇದನ್ನೇ ಕೇರಿ, ಸ್ವಲ್ಪ ನೋಡಿ ಹುಷಾರು ಬರ್ರಿ, ಕಾಲ್ ಜಾರ್ತಾವ.
ಆಯ್ತು ಸಸ್ಯರ ನೋಡಿ ಬರ್ರಿ ಅವ್ವ.
ಹ್ಮ್ ಬರ್ರಿ.
ರೇ ಸ್ವಾಮೀಜಿ ಬಂದಾರ ನೋಡ್ರಿ, ಪೂಜೆ ಕರ್ರಿ ಒತ್ತಾಗಿರ್ತದ ಒಂತಟ್ಲೆ ಮಾಡಿ ಹೋಮ್ರಿ.
ಆಯ್ತು ಆಯ್ತು, ನಮಗೇನು ಇದಾಗೈತೆ. ಬರ್ರಿ ಸ್ವಾಮೀಜಿ, ಇದೇನು ದೇವ್ರ ಸಾಮಾನು ಎಲ್ಲ ತೊಗೊಂಬಂದೇವ್ರಿ, ಅದೇನು ಪೂಜೆ ಮಾಡ್ಬೇಕು ಮಾಡಿಬಿಡ್ರಿ, ಚಂದ ಮಾಡ್ರಿ.
ಕುಂದ್ರಿ ಸೆರಗ್ ಹಾಕ್ಯಂಡ್ ಕುಂದ್ರಿ ಸುಳೇರಿ. ಸ್ವಲ್ಪ ದೇವ್ರಿಗೆ ನಡ್ಕರಿ ಯಾವ ಊರಿಗೆ ಒಳ್ಳೇದ್ ಮಾಡಕತ್ತೀವಿ.
ಏಯ್ ಹಿಂಗ್ಯಾಕೆ ಬಳಾಡತ್ತೆ ಸುಮ್ ಕೂಡ.
ಆಗಲ್ರಿ ನನ್ಗ.
ಈಗ ಪೂಜೆ ಮಾಡಕ್ ಬೇಡ, ಅಲ್ಲಿ ಹೋಗಮ್ಮ ಆಮೇಲೆ.
ಆಯ್ತು ಆಯ್ತು. ಹಾ ಮಂತ್ರ ಓಂ A B C D F ನಮಃ. ಹ್ಮ್
ಹ್ಞೂ ಓಂ ರವಿ
ಓಂ ರಗಸದಾಯ ನಮಃ.
ಓಂ ಎ ಬಿ ಸಿ.
ಕೈ ಮುಗಿರಿ, ಕೈ ಮುಗಿರಿ ಎಲ್ಲ.
ಓಂ ಎ ಬಿ ಸಿ ಡಿ ಆಯ ನಮಃ. ಓಂ ರಗಸದಾಯ ನಮಃ. ಓಂ ಎ ಬಿ ಸಿ ಡಿ ಆಯ ನಮಃ.
ಓಂ ಸಾಹ.
ಓಂ ಎಲ್ಲರಿಗೆ ನಮದಾಗ್ಲಿ, ಎಲ್ಲರಿಗೂ ಒಳ್ಳೆಯದಾಗ್ಲಿ.
ಸಾಂಬಾರು
ಗುರುಗಳು ರೆಡಿ ಐತ್ರಿ ಪೂಜೆ?
ಇಡ್ರಿ.
ತಗ ನನಗೆ ಗೊತ್ತಿಲ್ಲ ಏನ, ನಿನ್ನಂಗ ಅರು ಮರು ತಗ ನನಗ.
ಮನುಷ್ಯ ಸ್ವಾಮೀಜಿಗೆ ಇಡ್ರಿ ಇಡ್ರಿ. ಊರಿಗೆ ಒಳ್ಳೇದಾಗ್ತದಪ್ಪ, ಒತ್ತಿ ಬೇಡಿಕೆ ರೀ. ಊರ್ ಮಂದಿ ಚಂದ ಇರ್ಬೇಕೆಲ್ಲ ದೈವ.
ಕೆರಿಗೆ ನೀರು ಬೀಳವ ಯವ್ವ, ಹೆಂಗನ ಕೆರಿಗೆ ನೀರು ಬರಂಗ್ ಮಾಡು.
ಎಲ್ಲ ಒಳ್ಳೇದಕ್ ಮಾಡಕ್ ನಿಂತೀವ ತಾಯಿ, ನಿನ್ನ ನಂಬಿವಿ, ಊರ್ ಒಳ್ಳೇದ್ ಮಾಡ್ಲವ. ಅಷ್ಟೇ ಸಾಮಾರ್ ಯವ್ವ.
ಏ ಯವ್ವ ರೇಣ ಸಾಮಾಡ ನೀನು ಟಂಕನೆ ಮಾಡಿ ಅಂತ ತಂಗಿ.
ಹೋರಿ ಹೋರಿ ನಡ್ರಿ, ಯಾಕಲ್ಲ ಸ್ವಾಮಿ.
ಓ ತಂಗಿ ಓಮ. ಹ್ಮ್
ಗೌಡ್ರೆ, ನಾವಿನ್ನು ಹೋಗಿ ಬರ್ತೀವಿ.
ಗುರು ಹುಷಾರು ಸ್ವಾಮೀಜಿ. ನಾನು ದಕ್ಷಿಣ ನಾವು ತೊಗೊಂಡೋರಿ. ಈಗ ನೀನು ಕೂಡ ಯಾರನ್ನ ಕಳ್ಸ್ಲೇನ್ರಿ ಮತ್ತೆ ಸಂಜೆಗೆ ಬರ್ತೇನೆ.
ಓದ್ತೀವಿ.
ಹಾಂ ಹುಷಾರು ಹೋಗ್ರೆ. ಏ ಸ ಸಂಗಿ ಓಂ ಬಾರ ನೀನು
ಹೋರಿ, ಆಯ್ತು, ಯಾಕಲ್ಲ
ಬಾ ಚೌಕಸ್ತ ನೀನು.
ಎಲ್ಲ ಅರುಮಾರು ಹಿಡ್ದಂದ್ರೆ ಎಷ್ಟು ದಿನ ಚಂದ ಇರ್ತೀವಿ,
ಇರ್ಲಿ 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 ಏನವ್ವ
ಎಂದಲ್ದ ಒಂದ್ ದಿನ ಹೋಗದ.
ಹಂಗೆ ಎಲ್ಲಿ ಎಲ್ಲಿ ಬೇಕು ಎಲ್ಲೇ ಹೋಗ್ತದ ಅದು.
ಹಿಂದೆ ಡೈಲಾಗ್
ಪೂಜೆ ಆಯ್ತಿ, ನಾನು ಸ್ವಲ್ಪ ಮಕತ್ ನೋಡು.
ಯಾಕಾಗ್ಲಕ್ ಮಕ್ಕಾರಿ.
ಹ್ಞೂ ಆಮೇಲೆ ಬಂದ್ಬಿಡು.
ಹ್ಮ್ ಏ ಅಪ್ಪೋ ಸ್ವಸ್ಥರು ಬಂಗಾರ ಬಿಂದಿಗೆ ಅಲ್ಲೇ ಬಿಟ್ರಲ್ಲ, ನಿಮ್ಮ ಪುಣ್ಯ ಕುಂದರ್ಸ್ಲಿ. ನಿಮ್ಮ ಆ ಬಂದ ನಮ್ಮ ಎಲ್ಲಾರು ತುರ್ಬ ಹಿಡಿದು ನೆಲಕ್ ಬಡಿತಾನ. ಏ ಮಾಡವ, ಏ ಹೋಯ್ ತರ್ಬಾರ, ಅಯ್ಯೋ ನೀನನ್ ಹೋಯ್ ತಮ್ಮ.
ಓರೇ ನಾ ಮುಸುರು ತಿಕ್ಬೇಕ್ರಿ, ಆಗಲ್ರಿ ನನ್ನಿಂದ, ಆರಾಮಿಲ್ರಿ ನನಗ.
ಏ ಓ ರೇಣ, ನೀನನ್ ಹೋಗ ಯವ್ವ.
ನಮ್ದು ಕೆಲಸ ಐತ್ರಿ ಅತ್ತಿ.
ಯವ್ವ ದುರ್ಗವ್ವ,
ನನ್ ಗಂಡ ಬಲಿ ಕೊಡೋದತ್ರಿ ಆತಾರ.
ಅಯ್ಯವ್ವ ಎಲ್ಲಾರು ನಿಮ್ ನಿಮ್ ಹೇಳಿದ್ರೆ ಹೆಂಗ ಯವ್ವ? ಯವ್ವ ಬಾಗು ಭಾಗೀರಥಿ, ನೀನನ್ನು ಸಣ್ಣಕ್ಕಾಗಿ ಹೋಗಿ ಬರವ ಯವ್ವ.
ಹೇಳ್ರಿ ಅತ್ತಾರ. ಆಯ್ತು ಅತ್ತಾರ.
ಭಾಗೀರಥಿ ಮುಳುಗಿದಳ ಕೆರೆಯಾಗ.
ನೀನ್ ಸ್ವಸ್ಥರಿಗೆ ಹೇಳ್ಕಲ್ವ, ನೀನು ಸರಗೈತೆ.
ಹಾಕೇನ್ ನಡ್ರಿ, ನಿಮ್ಮ ಮಾತು ಯಾವಾಗ ಮೀರ್ನೇನ್ರಿ ನಾನು? ಯಾವ ಸ್ವಸ್ಥರ ಸೆರಗಾಕ ನಿಮ್ಮ ಆ ಬೇಯಕತ್ತೆ ನೋಡ್ರಿ ಇಲ್ಲಿ ಬಗಲ.
ಏ ದೋಸ್ತ, ಏ ದೋಸ್ತ, ಏ ಎದ್ದೇಳು ದೋಸ್ತ, ಎಷ್ಟು ನಿದ್ದೆ ಹೊಡಿತಿ?
ಏನೋ ದೋಸ್ತ?
ಏ ದೋಸ್ತ, ಇವತ್ತು ಯಾಕೇನ್ ಕನಸ ಸರಿ ಬೀಳಲ್ಲ, ಟವ ಹೆಗಲ್ ಮೇಲೆ ಟವಲ ಸುಟ್ಟಂಗ ಆಯ್ತು.
ಹಾ.
ಏನೋ ದೋಸ್ತ, ಇದ್ರ ಅರ್ಥ ಏನ?
ಹಾ, ನಾ ಕನಸು ಕನಸು ಅರ್ಧ ಅಲ್ಲ ದೋಸ್ತ.
ಆಯ್ತಾಯ್ತು, ಏಡ್ತಿ ಕಡೆ ಏಡ್ತಿ ಮಾರಿ ನೋಡ್ಲಾ, ಜೀವ ಜಗ್ಗಕತ್ತದ.
ಹಾ.
ಆಫೀಸರ್ ಬಂದಂದ್ರ ಊರಿಗೆ ಹೋಗ್ಯಾನ್ರಿ, ಒಂದ್ ಎರಡ್ ದಿನ ರಜೆ ತಗೊಂಡಂತ ಹೇಳಿ ಮೇಂಟೆನೆನ್ಸ್ ಮಾಡ.
ನಾನು ಎಂಟ್ರ ಚಿಂತೆ ಬಿದ್ನೋ ಯಪ್ಪ.
ಏ ಅದೆಲ್ಲ ನಿನ್ ಬಿಡು, ನಂದು ಮೇಂಟೈನ್ ಮಾಡ, ಆಮ್ಯಾಗ ನಾ ಬಂದ್ಮೇಲೆ ನಿನ್ ಮೇಂಟೈನ್ ಮಾಡ್ತೀನಿ.
ಆಯ್ತು ಆಯ್ತು ತಗೋ ದೋಸ್ತ.
ಸರಿ, ಆಶೀರ್ವಾದ ಮಾಡಿ ತಂದೆ ತಾಯಿ,
ನೂರು ವರ್ಷ ಬದುಕಬಾರದು ಮಗನೇ.
ನಿಂದ ಆಶೀರ್ವಾದ ಇದ್ರೆ ಬದುಕ್ ಬಾತ್ ನಾನು.
ಬಾರ್ಪ ಯಪ್ಪ, ಯಾವಾಗ ಬಂದ್ ಮಾಡು?
ಈಗ ಬಂದೆವ್ವ.
ಯಾಕಪ್ಪ ಮನೆ ಹೋದ ಹೊಸ್ತಾಗಿ ಮಾದೇವ? ಏ ಸರಿಗ ಹಾಕ್ಯಾರ ಸಸ್ತಾರ. ಈಗ ಬಂದೆ ಅಯ್ಯಪ್ಪ. ಏ ಯವ್ವ ಮಾಳವ, ಹೇಳವ ನಿಮ್ಮ ಮೈದನ ಬಂದ ಒಂದ್ ಚೇರ್ ನೀರು ಕೊಡ ಅಯ್ಯವ.
ಮಾಳವ್ರೇನವ ಯಾಕವ್ವ, ನಮ್ಮ ಭಾಗೀರಥಿ ಆಗಲಿ.
ಏ ತವ್ರ ಮನೆಗೆ ಹೋಗಿ ಬರ್ತನಂತ ಹೋಗಿ ಅಪ್ಪ, ಬಂದಿಲ್ಲ ಇನ್ನ.
ಹಂಗಂದ್ರ ನಾ ಅಲ್ಲೇ ಹೋಗಿ ಮಾರಿ ನೋಡ್ತೇವ, ಬಾಳ ಅರೆಕತ್ತ ಜೀವ.
ಏ ಒಳಗನ ಬಾರ, ನಿಮ್ಮ ಅಪ್ಪಗನ ಭೇಟಿಯಾಗಿ ಹೋಗ ಅಯ್ಯಪ್ಪ.
ಏ ಏನೇ ಕಾಲ್ ಬಿದ್ದಿ, ನಾನು ಅಲ್ಲೇ ಹೋದ್ ಭಾಗೀರಥಿ ಮಾರಿ ನೋಡ್ತಾನ, ಸಮಾಧಾನ ಇಲ್ಲ ನನಗ.
ಬಾ ಬಾರಪ್ಪ, ನೀರನ್ನು ಕುಡಿ ಬಾರ.
ಇಲ್ಲ ಇಲ್ಲಪ್ಪ, ನಾ ಭಾಗೀರಥಿ ನೋಡ್ತಾನ, ಸಮಾಧಾನ ಇಲ್ಲ ನನಗ.
ಹೋಗಿ ಹೋಗಿ ಈಗಿನ ಮಂದಿನ ಹಂಗೆ ಏಟ್ ದಿವಸ ಹಿಡ್ದು ಬಿಡ್ತಾರ. ತಂದೆ ತಾಯಿ ಬೇಡ, ಏಟ್ ದಿವಸ ಅರಗ ಬೇಕು ಇವರಿಗೆ.
ಅತ್ಯಾರ ಅತ್ಯಾರ,
ಬಾರಪ್ಪ ಹಳೆದಾರ, ಬಂದಿದೆ.
ಭಾಗೀರಥಿ ಬಂದ ಅಂತಲ್ರಿ, ಎಲ್ಲ?
ಏ ಕೆಂಚವ, ದುರ್ಗವ್ವ, ನಿಮ್ ಕಾಕ ಬಂದ ನೀರ್ ಕೊಡ್ರಿ ಅವ್ವ ಒಂದ್ ಚರಿಗೆ.
ಕೆಂಚವ್ರ ದುರ್ಗ ಯಾಕೋ ಭಾಗೀರಥಿ ಎಲ್ಲಿ?
ಭಾಗೀರಥಿ ಇಲ್ಲಿ ಅಕ್ಕನ ಮನೆಗೆ ಹೋಗಿ ಬರ್ತಂತ ಹೋಗಿ ಬಂದ ನೋಡಪ್ಪ. ಹಳೆದಾರ.
ಹಂಗ ಸರಿ ತಾನ ಅಲ್ಲೇ ಅಕ್ಕನ ಮನೆಗೆ ಹೋಗಿ ಭೇಟಿ ಆತನ ಭಾಗೀರಥಿಗೆ.
ಬಾರಪ್ಪ ಹಳೆದಾರ, ನೀರ್ ಕುಡ್ದು ಹೋಗಂತೆ.
ಇಲ್ಲ ಇಲ್ಲ, ಭಾಗೀರಥಿ ಭೇಟಿ ಆಗತಾನ, ಏನ್ ಬಿಡಲ್ಲ ನಾನು.
ಯಾಕ ಭಾಗೀರಥಿ ಬಂದ ಅಂತಲ್ಲವ್ವ?
ಇಲ್ಲವ್ವ, ಇಲ್ಲಪ್ಪ, ಗೆಳತಿ ಮನೆಗೆ ಹೋಗ್ಯಾನ.
ಸರಿ ತಗಂದ್ರ ಅಲ್ಲೇ ಭೇಟಿ ಆತ್ ನಾನು.
ಬಾ ಅಣ್ಣ ಬಾ.
ನಮ್ ಭಾಗೀರಥಿ ಎಲ್ಲಿ ಅವ್ವ?
ಭಾಗೀರಥಿ ಮೊನ್ನೆ ಬಂದಣ್ಣ. ಈ ಬಾಯಿಲೆ ಏನಂತ ಹೇಳೋಣ ನಿನಗ? ಅಪ್ಪ ಅವ್ವ ಊ- ಬರಗಾಲದ ಸರಿಗ ಊರ ಕೆರಿ ಕಟ್ಸಿದ್ರಂತ, ಕೆರಿ ಗೌಡ ಸಸ್ತಿನ ಹಾರ ಬೇಡಿತದಣ್ಣ, ಹಾರ ಕೊಟ್ಟಾರಂತಣ್ಣ.
ಆಯ್ತು ಸರಿ, ಯಾಕಂದ್ರ ಅಲ್ಲಿಗೆ ಹೋತ್ ನಾನು. ಸಾವಿರ ಹೊರ ಕಟ್ಟರು ಸಿಗಲಾರದ ಸತಿ ನೀನು. ನಿ- ನನ್ನ ಬಿಟ್ಟು ಎಲ್ಲಿ ಹೋಗಿರುವೆ ಭಾಗೀರಥಿ? ನಿನ್ನನ್ನು ಬಿಟ್ಟು ನಾನು ಬದುಕಿರಲಾರೆ, ನಾನು ನಿನ್ನೊಡನೆ ಬಂದಿರುವೆ.
ಧನ್ಯವಾದಗಳು ಎಲ್ಲರಿಗೂ.